Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಕೋರಿಂತದವರಿಗೆ ಬರೆದ ಪತ್ರಿಕೆ ಒಂದನೆಯ ಅಧ್ಯಾಯ ಎಂಟನೆಯ ವಚನದಲ್ಲಿ, ಆತನು ನಿಮ್ಮನ್ನು ಕಡೇವರೆಗೂ ದೃಢಪಡಿಸುವನು. ದೇವರು ನಂಬಿಗಸ್ತನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ಆಮೇನ್. ಪ್ರಿಯ ದೇವಜನರೇ, ನಿಮ್ಮ ಕುಟುಂಬಗಳಲ್ಲಿ ಈಗ ಬಂದಿರುವಂತ ಶೋಧನೆಗೆ ಸೋತು ಹೋಗದಂತೆ ನೀವು ಕರ್ತನಲ್ಲೇ ದೃಢವಾಗಿ ನಿಲ್ಲಿರಿ. ಏಕೆಂದರೆ ನಾವು ಉಳಿದಿರುವುದು ಯೆಹೋವನ ಕರುಣೆಯೇ. ಆತನ ಕೃಪಾ ವರಗಳು ನಿಂತು ಹೋಗವು. ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ಸೈತಾನನು ನಿಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿರಬಹುದು. ನಿಮಗೆ ಮನಃಶಾಂತಿ ಇಲ್ಲದಂತೆ ಮಾಡಿ ಸಾಲದ ಬಾಧೆಗಳಲ್ಲಿ ನಿಮ್ಮನ್ನು ಮುಣಗಿಸಿರಬಹುದು. ಅನೇಕ ರೋಗಗಳನ್ನು ನಿಮಗೆ ತಂದೊಡ್ಡಿರಬಹುದು. ಆದರೂ ನೀವು ಭಯಪಡಬೇಡಿರಿ. ಏಕೆಂದರೆ ಆತನು ನಿಮ್ಮ ಕಷ್ಟಗಳನ್ನೆಲ್ಲ ನೀಗಿಸಿ, ನಿಮ್ಮ ಕಣ್ಣೀರುಗಳನ್ನೆಲ್ಲ ಒರೆಸಿ ನಿಮ್ಮನ್ನು ಕಡೇವರೆಗೂ ದೃಢಪಡಿಸುವನು. ಧೈರ್ಯದಿಂದಿರ್ರಿ, ದೇವರು ನಂಬಿಗಸ್ತನು. ಆತನೇ ಹೇಳಿದ್ದಾನೆ, ನನಗೆ ಅತಿ ಪ್ರಿಯನೇ, ಭಯಪಡಬೇಡ, ನಿನಗೆ ಸಮಾಧಾನವಿರಲಿ, ಬಲಗೊಳ್ಳು ಬಲಗೊಳ್ಳು ಎಂದು ಹೇಳಿದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಿ ನಿಮ್ಮ ಕುಟುಂಬಗಳನ್ನು ಬಲಪಡಿಸಲಿ. ಆಮೇನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ.